ಇಸ್ರೇಲ್ ನಾಲ್ಕು ದಿಕ್ಕಿನಿಂದಲೂ ವೈರಿಗಳನ್ನು ಹೊಂದಿರುವ ದೇಶವಾಗಿದೆ. ಆದರೂ ಯಾರೂ ಈ ದೇಶದ ಮೇಲೆ ಕೆಟ್ಟ ದೃಷ್ಟಿ ಹಾಕದಂತೆ ಶಕ್ತಿಯುತವಾಗಿದೆ. ಇಸ್ರೇಲ್ ಒಂದು ಪುಟ್ಟ ದೇಶವಾಗಿದ್ದು, ಕೇವಲ ಅಂದಾಜು 90 ಲಕ್ಷ ಜನಸಂಖ್ಯೆ ಹೊಂದಿದ್ದರೂ, ಕೋಟಿ ಕೋಟಿ ಜನಸಂಖ್ಯೆ ಹೊಂದಿರುವ ಮುಸ್ಲಿಂ ರಾಷ್ಟ್ರಗಳು ಈ ದೇಶಕ್ಕೆ ಹೆದರುತ್ತವೆ. ಇಸ್ರೇಲ್ ದೇಶದ ಸುತ್ತಲೂ ಮುಸ್ಲಿಂ ದೇಶಗಳಿವೆ. ಆದರೂ ಈ ದೇಶವನ್ನು ಮುಟ್ಟುವ ತಾಕತ್ತು ಅವುಗಳಿಗಿಲ್ಲ. ಎಲ್ಲಿಯವರೆಗೆ ಅಂದರೆ, ಪ್ರಪಂಚದ ಭಯೋತ್ಪಾದನಾ ಸಂಘಟನೆ ಇಸಿಸ್ ಕೂಡ ಭಯಪಡುತ್ತದೆ. ಇಸ್ರೇಲ್ ದೇಶದ ರಚನೆ ಹೀಗೆ ಆಗಲಿಲ್ಲ. ಹಿಟ್ಲರ್ನ ಕ್ರೌರ್ಯದಿಂದ ತಪ್ಪಿಸಿಕೊಂಡು ಬಂದ ಯಹೂದಿಗಳು ಈ ದೇಶವನ್ನು ನಿರ್ಮಾಣ ಮಾಡಿದರು. ಅರಬ್ನ ಮುಸಲ್ಮಾನರು ಮೊದಲ ಬಾರಿ ಈ ದೇಶದ ಮೇಲೆ 1948ರಲ್ಲಿ ಆಕ್ರಮಣ ಮಾಡಿದ್ದರು. ಆಗಷ್ಟೇ ಇಸ್ರೇಲ್ ದೇಶ ರೂಪುಗೊಂಡಿತ್ತು. ದೊಡ್ಡ ಸೈನ್ಯವಾಗಲಿ ಮದ್ದು ಗುಂಡುಗಳಾಗಲಿ ಇರಲಿಲ್ಲ. ಆದರೂ 1948ರಲ್ಲಿ ಅರಬ್ ದೇಶವನ್ನು ಸಹಜವಾಗಿ ಸೋಲಿಸಿತು. ಇದುವರೆಗೆ ಆರು ಬಾರಿ ಇಸ್ರೇಲ್ ದೇಶದ ಮೇಲೆ ಅರಬ್ ದೇಶಗಳ ಆಕ್ರಮಣಗಳಾಗಿವೆ. ಒಮ್ಮೆಯಂತೂ ಏಳು ಮುಸ್ಲಿಂ ರಾಷ್ಟ್ರಗಳು ಒಟ್ಟಾಗಿ ಆಕ್ರಮಣ ಮಾಡಿದ್ದವು. ಆಗಲೂ ಏಳು ದೇಶಕ್ಕೂ ಇಸ್ರೇಲ್ ಸರಿಯಾದ ಪಾಠ ಕಲಿಸಿ ಮರಳಿ ಕಳಿಸಿತ್ತು. ಬನ್ನಿ, ಇಸ್ರೇಲ್ ದೇಶದ ಬಗ್ಗೆ ರೋಚಕ ಸಂಗತಿಗಳನ್ನು ತಿಳಿಯೋಣ. ಇದು ಭಾರತದ ಪ್ರತಿಯೊಬ್ಬರೂ ತಿಳಿಯುವುದು ಅತ್ಯಂತ ಅವಶ್ಯಕವಾಗಿದೆ. ಇಸ್ರೇಲ್ ಯಾವತ್ತೂ ತನ್ನ ದೇಶ ಮತ್ತು ದೇಶದ ಪ್ರಜೆಗಳ ಮೇಲೆ ಅನ್ಯಾಯವನ್ನು ಯಾವತ್ತೂ ಸಹಿಸುವುದಿಲ್ಲ. ಇಸ್ರೇಲ್ ದೇಶದ ಪ್ರಜೆಗಳನ್ನು ಯಾರಾದರೂ ಹತ್ಯೆ ಮಾಡಿದರೆ ಅವರ 50 ಜನರನ್ನು ಹತ್ಯೆ ಮಾಡುವ ಸೂತ್ರವನ್ನು ಇಸ್ರೇಲ್ ಅನುಸರಿಸುತ್ತದೆ. 1972ರ ಜರ್ಮನಿ ಒಲಿಂಪಿಕ್ ಗೇಮ್ಸ್ನಲ್ಲಿ ಫಿಲಿಪೈನ್ಸ್ನ ಭಯೋತ್ಪಾದಕರು 12 ಇಸ್ರೇಲ್ ಕ್ರೀಡಾಪಟುಗಳನ್ನು ಹತ್ಯೆ ಮಾಡಿದ್ದರು. ಆಗಿನ ತಾತ್ಕಾಲಿಕ ಪ್ರಧಾನಮಂತ್ರಿ ಗೋಲ್ಡಾ ಮೇಯರ್ ಈ ಘಟನೆಯ ಬಗ್ಗೆ ನಿಂದಿಸಲಿಲ್ಲ ಅಥವಾ ಶಾಂತಿಯ ಭಾಷಣ ಮಾಡಲಿಲ್ಲ. ಬದಲಾಗಿ ಪ್ರತಿಯೊಬ್ಬ ಕ್ರೀಡಾಪಟುವಿನ ಮನೆಗೆ ದೂರವಾಣಿ ಮಾಡಿ ಹತ್ಯೆಗೆ ಕಾರಣರಾದ ಒಬ್ಬೊಬ್ಬರನ್ನು ಎಲ್ಲೇ ಇದ್ದರೂ ಹುಡುಕಿ ದಮನಿಸುತ್ತೇವೆ ಎಂದು ತಿಳಿಸಿ ಇಸ್ರೇಲ್ನ ಬೇಹುಗಾರಿಕಾ ಸಂಸ್ಥೆಗೆ ಈ ಕೆಲಸ ಕೊಟ್ಟರು. ಈ ಕಾರ್ಯವನ್ನು ಈ ಸಂಸ್ಥೆ ಅತ್ಯಂತ ಯಶಸ್ವಿಯಾಗಿ ಮಾಡಿ ತೋರಿಸಿತು. ಇಸ್ರೇಲ್ನ ರಾಷ್ಟ್ರಭಾಷೆ ಹಿಬ್ರು. ಸ್ವಾತಂತ್ರ್ಯದ ನಂತರ ರಾಷ್ಟ್ರಭಕ್ತ ಇಸ್ರೇಲ್ ಪ್ರಜೆಗಳು ಹಿಬ್ರು ಭಾಷೆಯನ್ನು ರಾಷ್ಟ್ರ ಭಾಷೆಯಾಗಿಸಿದರು. ಹೀಗೆ ಅದರ ಪುನರ್ಜನ್ಮವಾಯಿತು. ಇಸ್ರೇಲ್ ದೇಶದ ಪ್ರತಿಯೊಬ್ಬ ನಾಗರಿಕನು ಸೈನ್ಯದ ಶಿಕ್ಷಣ ತರಬೇತಿ ಪಡೆಯಲೇಬೇಕು. ಪ್ರತಿಯೊಬ್ಬ ಪ್ರಜೆಯು ಕನಿಷ್ಠ 2 ವರ್ಷ ಸೈನ್ಯದಲ್ಲಿ ಕೆಲಸ ಮಾಡುವುದು ಅನಿವಾರ್ಯ. ಈ ದೇಶದ ಪ್ರಧಾನಿಯ ಮಗನಿಗೂ ಇದೇ ನಿಯಮ. ಹಾಗೆಯೇ ಮಹಿಳೆಯರಿಗೂ ಕೂಡ.
ಇಸ್ರೇಲ್ನ ವಾಯುಸೇನೆ ಜಗತ್ತಿನ 4ನೇ ಸ್ಥಾನದಲ್ಲಿದೆ. ಈ ವಾಯುಸೇನೆಗೆ ಅಮೆರಿಕ ಹಾಗೂ ರಷ್ಯಾ ಕೂಡ ಭಯಪಡುತ್ತದೆ. ಇಸ್ರೇಲ್ ದೇಶದಲ್ಲಿ ಹಿಂದಿನ ದಿನಗಳಿಗಿಂತಲೂ ಇಂದು ಹೆಚ್ಚು ಮರಗಿಡಗಳು ಬೆಳೆದು ನಿಂತಿವೆ. ಪರಿಸರದ ಬಗ್ಗೆ ಅತ್ಯಂತ ಕಾಳಜಿಯನ್ನು ಈ ದೇಶ ಹೊಂದಿದೆ. ಇಸ್ರೇಲ್ನಲ್ಲಿ ಹಂದಿಗಳನ್ನು ಸಾಕುವುದು ನಿಷೇಧ ಹಾಕಲಾಗಿದೆ. ಹಂದಿಗಳನ್ನು ಸಾಕಿದರೆ ಅವರಿಗೆ ಸೆರೆಮನೆ ವಾಸವೂ ಆಗಬಹುದು. ಇಸ್ರೇಲ್ನ 10ರಲ್ಲಿ 9 ಮನೆಗಳಲ್ಲಿ ಸೋಲಾರ್ ಎನರ್ಜಿ ಬಳಸಲಾಗುತ್ತದೆ. ಇದು ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಉತ್ಪಾದನೆ. ಇಸ್ರೇಲ್ ದೇಶಕ್ಕೆ ಕೇವಲ 273 ಕಿಲೋಮೀಟರ್ ಸಮುದ್ರ ತಟ ಸಿಗುತ್ತದೆ. ಇದರಲ್ಲಿಯೂ 137 ಅಧಿಕೃತ ಬೀಚ್ಗಳನ್ನು ನಿರ್ಮಾಣ ಮಾಡಿವೆ. ಇಸ್ರೇಲ್ನಲ್ಲಿ 300ಕ್ಕೂ ಅಧಿಕ ಸಾಫ್ಟ್ವೇರ್ ಕಂಪನಿಗಳಿವೆ. ಇಸ್ರೇಲ್ ನಮ್ಮ ದೇಶದಲ್ಲಿ ಭಯೋತ್ಪಾದನಾ ದಾಳಿ ಮಾಡಬೇಡಿ ಎಂದು ಯಾವತ್ತೂ ಹೇಳಿಲ್ಲ. ಆದರೆ ನಮ್ಮ ದೇಶದ ಒಬ್ಬ ಪ್ರಜೆಯನ್ನು ಹತ್ಯೆಗೈದರೆ ನಾವು ಅವರ 1000 ವ್ಯಕ್ತಿಗಳನ್ನು ಮುಗಿಸುತ್ತೇವೆ ಎಂದು ಹೇಳಿದೆ. ಇಂತಹ ಶಕ್ತಿಶಾಲಿ ಮತ್ತು ದೇಶಭಕ್ತಿಯ ಉದಾಹರಣೆಯ ದೇಶಕ್ಕೆ ನಮ್ಮದೊಂದು ಹೆಮ್ಮೆಯ ಪ್ರಣಾಮ.